ಹೆಂಡತಿ ನಡುವೆ ಸಂಭಾಷಣೆ ನಡೀತದೆ. ಅದು ಎಲ್ಲಿವರೆಗೂ ನಿಲ್ಸಿದ್ವಿ ನಾವು? ನಾನು ಹೇಳುತ್ತೇನೆ, ನೀನು ಹೋಗಿ ಬಾ ಅನ್ನೋದ್ವರೆಗೂ ನಿನ್ನೆ ನಿಲ್ಸಿದ್ವಿ. ನೆಕ್ಸ್ಟ್ ನೋಡ್ರಿ, ಅವ್ರು ಮತ್ತೆ ಇನ್ನು ಮುಂದುವರಿಸ್ತಾರೆ ಮಾತುಕತೆ. ಯಾರ್ಯಾರು? ಡಿ ವಿ ಜಿ ಅವರು ಮತ್ತೆ ಅವರೇ ಹೆಂಡತಿ. ಏನ್ ಮಾತಾಡ್ತಾರೆ ನೋಡ್ರಿ. ಅವ್ರ ಏನ್ ಹೇಳ್ತಾರೆ? ನಾನ್ ಹೇಳ್ತೀನಿ, ನೀನ್ ಹೋಗ್ಬಾ ಅಂತ ಹೇಳ್ತಾರೆ. ಯಾರಿಗೆ ಹೇಳ್ತಾರೆ ಅವರು? ಹೆಂಡತಿಗೆ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಅವರ ಹೆಂಡತಿ ಏನೇನೋ ಸಬೂಬು ಹೇಳಿದರು. ಡಿ ವಿ ಜಿ ಅದಕ್ಕೆ ಉತ್ತರ ಕೊಡುತ್ತಲೇ ಹೋದರು. ನಿಜವಾದ ಕಾರಣ ಕಡೆಗೆ ಹೊರ ಬರಲೇಬೇಕಾಯಿತು. ನಾನು ಹೇಳಬಾರದೆಂದಿದ್ದೆ, ನೀವು ಪಟ್ಟು ಹಿಡಿದು ನನ್ನ ಬಾಯಿ ಬಿಡಿಸುತ್ತೀರಿ. ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ, ಇದು ಒಂದೆರಡು ಕಡೆ ಹರಿದಿದೆ. ನಾನು ಈ ಬಟ್ಟೆಯಲ್ಲಿ ಹೊರಗೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನು ಕುರಿತು ಆಡಿಕೊಳ್ಳುವುದಿಲ್ಲವೇ? ಬಂಧುಗಳ ಮನೆಗೆ ಹೋಗಿ ಬರುವುದು ಹೇಗೆ ನನಗೆ ಕರ್ತವ್ಯವೋ ಹಾಗೆ ನಿಮ್ಮ ಮರ್ಯಾದೆಗೆ ಊನ ಬಾರದಂತೆ ನಡೆದುಕೊಳ್ಳುವುದು ನನಗೆ ಕರ್ತವ್ಯ ಅಲ್ಲವೇ ಅಂತ ಹೇಳ್ತಾರೆ. ನೋಡ್ರಿ, ಪ್ಯಾರದಲ್ಲಿ ಏನಪ್ಪಾ ಅಂದ್ರೆ ಡಿ ವಿ ಜಿ ಅವ್ರು ಹೇಳ್ತಿ ಇರ್ತಾರಲ್ಲ, ಅವರು ಒಂದ್ ಕಾರ್ಯಕ್ರಮಕ್ಕೆ ಹೋಗ್ಬೇಕಿರ್ತದೆ ತಮ್ಮ ಸಂಬಂಧಿಕರ ಕಾರ್ಯಕ್ರಮಕ್ಕೆ. ಅವ್ರು ಯಾಕೆ ಹೋಗಲ್ಲ? ಅವ್ರು ತಪ್ಪಿಸ್ಕೊಳಕ್ಕೋಸ್ಕರ ಏನ್ ಮಾಡ್ತಾರೆ? ಏನೇನೋ ಕಾರಣ ಹೇಳ್ತಾರೆ. ಹೌದ್ ತಾನೆ? ಅದು ಯಾಕೆ ಕಾರಣ ಹೇಳ್ತಾರೆ, ಅವ್ರು ಯಾಕೆ ಆ ಕಾರ್ಯಕ್ರಮಕ್ಕೆ ಹೋಗಕ್ ಇಷ್ಟ ಪಡಲ್ಲ ಅಂತ ಇವಾಗ ಗೊತ್ತಾಗ್ತದ ನೋಡ್ರಿ. ಅವ್ರ ಏನ್ ಮಾಡ್ತಾರೆ, ನೀನ್ ಹೋಗು ಅಂತ ಡಿ ವಿ ಜಿ ಅವ್ರು ಹೇಳಿದಾಗ ಏನೇನೋ ಕಾರಣ ಹುಡುಕ್ತಾರೆ. ಸಬೂಬು ಅಂದ್ರೆ ಏನು? ಕಾರಣ, ಏನೇನೋ ಕಾರಣ ಕೊಡ್ತಾರೆ, ರೀಸನ್ ಹೇಳ್ತಾನೆ ಹೋಗ್ತಾರೆ. ಡಿ ವಿ ಜಿ ಅದಕ್ಕೆ ಉತ್ತರ ಪ್ರತಿ ಉತ್ತರವಾಗಿ ಏನ್ ಮಾಡ್ತಾರೆ ಅವರು? ಉತ್ತರ ಕೊಟ್ಟೇ ಹೋಗ್ತಾರೆ. ಅಂದ್ರೆ ಅವ್ರ ಹೆಂಡತಿ ಏನೇ ಹೇಳಿದ್ರು ಕೂಡ ಅದಕ್ಕೆ ಏನ್ ಮಾಡ್ತಿದ್ರು ಅವರು? ಉತ್ತರವನ್ನ ನೀಡ್ತಾ ಇದ್ರು. ಹಂಗ್ ನೀಡಿದಾಗ ಅವಾಗ ಏನಾಗ್ತದೆ? ನಿಜವಾದ ಕಾರಣ ಹೊರ ಬರ್ತತೆ ನೋಡ್ರಿ. ಅವ್ರ ಏನ್ ಅನ್ಕೊಂಡಿರ್ತಾರೆ, ಹೆಂಡತಿ ನಾನು ಈ ಏನ್ ಕಾರಣ ಅಂತ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ. ಯಾರಿಗೆ? ಡಿ ವಿ ಜಿ ಅವರಿಗೆ. ಯಾಕೆ ಅಂದ್ರೆ ಅವ್ರು ಪಟ್ಟಿ ಹಿಡಿತಾರೆ, ಅವಾಗ ಏನ್ ಮಾಡ್ಬೇಕಾಗತ್ತೆ? ಬಾಯಿ ಬಿಡ್ಲೇಬೇಕಾಗ್ತದೆ. ಹೌದ್ ತಾನೆ? ಡಿ ವಿ ಜಿ ಅವ್ರು ಕೇಳೇ ಕೇಳ್ತಾರೆ. ಆಮೇಲೆ ಅವರು ಅವ್ರು ಏನೇ ಕಾರಣ ಹೇಳಿದ್ರು ಅದಕ್ಕೊಂದು ಪ್ರತ್ಯುತ್ತರವಾಗಿ ಯಾರು ಹೇಳ್ತಿದ್ರು? ಡಿ ವಿ ಜಿ ಅವ್ರು ಹೇಳ್ತಿದ್ರು. ಅದಕ್ಕೆ ಏನಾಗ್ತದೆ, ಕೊನೆಗೆ ಅವ್ರು ಬಾಯಿ ಬಿಟ್ಬಿಡ್ತಾರೆ. ಏನಂತ ನೋಡ್ರಿ, ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ. ಡಿ ವಿ ಜಿ ಅವರ ಹೆಂಡತಿ ಹತ್ರ ಏನಿರ್ತದೆ? ಒಂದೇ ಒಂದು ಸೀರೆ ಇರ್ತದೆ.
ಸೀರೆ ಇರ್ತದೆ.
ಅದು ಏನಾಗಿರ್ತದೆ? ಅಲ್ಲಿ ಇಲ್ಲಿ ಏನಾಗಿರ್ತದೆ?
ಅರ್ಧೋಗಿರ್ತದೆ.
ಅರ್ಧೋಗಿರ್ತದೆ. ಇವಾಗ ಏನಪ್ಪಾ ಅಂದ್ರೆ ಡಿ ವಿ ಜಿ ಅವರು ಅತ್ಯಂತ ಪ್ರಾಮಾಣಿಕವಾದಂತ ವ್ಯಕ್ತಿ. ಹೌದ್ ತಾನೆ? ಅವರು ಯಾವ್ದಾದ್ರು ದುಡ್ಡು ಬಂದಿರೋದನ್ನ ಬಿಡಿಸ್ಕೋತಿದ್ರ?
ಇಲ್ಲ ಮಿಸ್.
ಇಲ್ಲ ತಾನೆ? ಅವ್ರ ಏನೇ ದುಡಿದಿರೋ ಒಂದು ಅಲ್ಪ ಮೊತ್ತದಲ್ಲಿ ಏನ್ ಮಾಡ್ತಿದ್ರು ಅವರು? ಮನೆಯನ್ನ ನಡೆಸ್ಕೋತಾ ಇದ್ರು. ಅಷ್ಟು ಬಡತನ ಇದ್ರು. ಅಷ್ಟೊಂದ್ ಕೆಲಸ ಮಾಡಿದ್ರು ಅವ್ರು ಏನ್ ಮಾಡ್ತಿದ್ರು? ಕೆಲವೊಂದು ದುಡ್ಡುಗಳನ್ನ ಏನ್ ಮಾಡ್ತಿದ್ಲ ಅವರು? ಬಿಡಿಸ್ಕೋತಾ ಇರ್ಲಿಲ್ಲ. ವಿಶ್ವೇಶ್ವರ ಅವ್ರು ಎಷ್ಟೊಂದು ದುಡ್ಡು ಕೊಟ್ಟಿದ್ರು ತಾನೆ? ಅವ್ರು ಮಾಡಿದಂತ ಕೆಲ್ಸಕ್ಕೆ ಅವ್ರು ಏನಾದ್ರು ಬ್ಯಾಂಕಿಗೆ ಹೋಗಿ ಆ ಚೆಕ್ನ ಬಿಡಿಸ್ಕೊಂಡ್ರ?
ಇಲ್ಲ. ಅಷ್ಟು ಬಡತನದಲ್ಲಿದ್ದು ಅವ್ರ ಹೆಂಡತಿಯ ಹೆಂಡತಿ ಹತ್ರ ಏನೋ ಒಂದೇ ಒಂದ್ ಸೀರೆ ಇರ್ತದೆ, ಅದು ಏನಾಗಿರ್ತದೆ?
ಅರ್ಧೋಗಿರ್ತದೆ.
ಅರ್ಧೋಗಿರ್ತದೆ. ನೆಕ್ಸ್ಟ್ ನೋಡ್ರಿ, ನಾನು ಈ ಬಟ್ಟೆಯಲ್ಲಿ ಹೊರಗೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನು ಕುರಿತು ಆಡಿಕೊಳ್ಳುವುದಿಲ್ಲ. ನಾವೇನಾದ್ರೂ ಅರ್ಧಿನ ಬಟ್ಟೆ ಹಾಕೊಂಡ್ರೆ ನಮ್ಮನ್ ನೋಡಿ ಜನ ನಗ್ತಾರ್ತಾನೆ, ನಗ್ತಾರ? ಅದೇ ರೀತಿ ಡಿ ವಿ ಜಿ ಅವ್ರ ಹೆಂಡತಿ ಏನ್ ಅನ್ಕೊಂತಾರಪ್ಪ ಅಂದ್ರೆ, ನಾನೇನಾದ್ರೂ ಈ ಸೀರೆ ಉಟ್ಕೊಂಡ್ ಹೋಗ್ಬಿಟ್ರೆ ಜನ ನೋಡ್ ನಕ್ಬಿಡ್ತಾರಲ್ಲ, ಅಲ್ಲಿ ಇಲ್ಲಿ ಅರ್ಧೋಗೈತೆ, ಅವಾಗ ಏನಾಗ್ತೈತೆ, ಡಿ ವಿ ಜಿ ಅವರ ಮರ್ಯಾದೆ ಹಾಳ್ ಮಾಡ್ದಂಗ ಆಗ್ತದಲ್ಲ ಅಂತ ಯಾರು ಯೋಚನೆ ಮಾಡ್ತಾರೆ? ಹೆಂಡತಿ ಯೋಚನೆ ಮಾಡ್ತಾರೆ. ಆಮೇಲೆ ನೋಡ್ರಿ, ಬಂಧುಗಳ ಮನೆಗೆ ಹೋಗಿ ಬರುವುದು ಹೇಗೆ ನನಗೆ ಕರ್ತವ್ಯವೋ ಹಾಗೆ ನಿಮ್ಮ ಮರ್ಯಾದೆಗೆ ಊನ ಬಾರದಂತೆ ನಡೆದುಕೊಳ್ಳುವುದು ನನಗೆ ಕರ್ತವ್ಯ ಅಲ್ಲವೇ ಅಂತ ಅನ್ಕೋತ್ರ. ಹೌದ್ ತಾನೆ? ಹಾ? ಅವ್ರೇ ಇವಾಗ ಅವ್ರು ಅದೇ ರೀತಿಯಾಗಿ ಅದೇ ಬಟ್ಟೆಯಲ್ಲಿ ಹೋಗಿದ್ರೆ ಏನಾಗ್ತಿತ್ತು ಅವಾಗ? ಡಿ ವಿ ಜಿ ಅವರ ಮರ್ಯಾದೆ ಹೋಗ್ತಾ ಇತ್ತು. ಇದೇನಪ್ಪ ಒಂದ್ ಸೀರೆ ಕೊಡ್ಸಕ್ಕಾಗಿಲ್ಲ, ಇಂಥ ಸೀರೆಲೇ ಬಂದಿದ್ದಾರೆ ಅಂತ ಮರ್ಯಾದೆ ಹೋಗ್ತಿರ್ತಾನೆ. ನಾವು ಯಾವ್ದಾದ್ರು ಬಂಧು ಬಳಗದ ಕಾರ್ಯಕ್ರಮಕ್ಕೆ ಅರ್ಧಿರ ಬಟ್ಟೆ ಹಾಕೊಂಡು ಹೋಗ್ತೀವಾ? ಇಲ್ಲ. ಇವರು ಅದೇ ರೀತಿ ಯೋಚನೆ ಮಾಡ್ತಾರೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿವರೆಗೂ ಮುಗೀತು. ನೆಕ್ಸ್ಟ್ ಇವಾಗ ಡಿ ವಿ ಜಿ ಅವರ ಸಾಧನೆ ನೋಡೋಣ, ಆಯ್ತಾ? ನೆಕ್ಸ್ಟ್ ಲೈನ್ ನೋಡ್ರಿ, ಡಿ ವಿ ಜಿ ಅವರು ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು. ಕನ್ನಡದ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿ ಕರೆಸಿಕೊಂಡವರು. ಅವರದ್ದು ಹೋಲಿಕೆ ಇಲ್ಲದ ಅಪೂರ್ವ ವ್ಯಕ್ತಿತ್ವ. ಇತರ ಸಾಹಿತಿಗಳಂತೆ ಅವರು ಸಾಹಿತಿ ಮಾತ್ರವಾಗಿರಲಿಲ್ಲ, ಹೆಸರಾಂತ ಪತ್ರಕರ್ತರಾಗಿದ್ದರು, ಹಿರಿಯ ಹಿರಿಯ ವೇದಾಂತಿಯಾಗಿದ್ದರು, ರಾಜ್ಯಶಾಸ್ತ್ರದಲ್ಲಿ ಆಳವಾದ ತಿಳುವಳಿಕೆ ಉಳ್ಳವರಾಗಿದ್ದರು. ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದ ಎಲ್ಲಾ ವಿಚಾರಗಳ ಮನ್- ಮಂಥನಕ್ಕಾಗಿ ಗೋಖಲೆ ಸಾರ್ವಜನಿಕ ಸಂಸ್ಥೆಯಂತ ಪ್ರಸಿದ್ಧ ಸಂಸ್ಥೆಯನ್ನು ಕಟ್ಟಿದ ಸಾಹಿತಿ ಬೇರೆ ಯಾರಿದ್ದಾರೆ? ಅವರನ್ನು ಮಹಾಧೀಮಂತ ಎಂಬ ಮಾತಿನಿಂದ ವರ್ಣಿಸುವುದು ಸರಿಯಾದ ರೀತಿಯೇನು? ಅವರು ಬರೆದ ಕವಿತೆಗಳು ಅವರ ವ್ಯಕ್ತಿತ್ವವನ್ನು ಬಹಳ ಸೊಗಸಾಗಿ ವರ್ಣಿಸುತ್ತವೆ. ಈ ಸಾಲುಗಳನ್ನು ಗಮನಿಸಿರಿ. ನೋಡ್ರಿ, ಇವಾಗ ನಾವು ಡಿ ವಿ ಜಿ ಅವರ ಸಾಧನೆಯನ್ನ ನೋಡೋಣ. ಡಿ ವಿ ಜಿ ಅವರು ಏನಪ್ಪಾ ಅಂದ್ರೆ ಆಧುನಿಕ ಕನ್ನಡದ ಸಾಹಿತ್ಯದ ಕವಿ ದಿಗ್ಗಜರಲ್ಲಿ ಇವ್ರು ಏನಾಗಿರ್ತಾರೆ? ಒಬ್ರಾಗಿರ್ತಾರೆ. ಆಧುನಿಕ ಕನ್ನಡದ ಸಾಹಿತ್ಯದ ಕವಿ ದಿಗ್ಗಜರಲ್ಲಿ ಯಾರು ಒಬ್ರಾಗಿರ್ತಾರೆ?
D V G.
D V G ಅವರು ಒಬ್ರಾಗಿರ್ತಾರೆ. ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸ್ಕೊಂತಾರೆ. ಇವ್ರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಇವ್ರು ಏನಂತ ಕರೆಸ್ಕೊಂಡಿರ್ತಾರೆ? ಭೀಷ್ಮ ಅಂತ ಕರೆಸ್ಕೊಂಡಿರ್ತಾರೆ.
Bhishma.
ಅದೇ ರೀತಿಯಾಗಿ ಇವ್ರು ಏನಾಗಿರ್ತಾರೆ? ಪ್ರಸಿದ್ಧಿಯನ್ನ ಪಡೆದಿರ್ತಾರೆ. ಅವರದ್ದು ಹೋಲಿಕೆ ಇಲ್ಲದ ಅಪೂರ್ವ ವ್ಯಕ್ತಿತ್ವ ಅಂತಂದ್ರೆ ಡಿ ವಿ ಜಿ ಅವರನ್ನ ಯಾರೊಂದಿಗೂ ಕೂಡ ಹೋಲಿಕೆ ಮಾಡಲು ಸಾಧ್ಯನೇ ಇಲ್ಲ. ಅಂತಹ ವ್ಯಕ್ತಿ ಯಾರು?
D V G.
D V G ಅವರಾಗಿರ್ತಾರೆ. ಇವ್ರನ್ನ ಯಾವ ವ್ಯಕ್ತಿಯೊಂದಿಗೂ ಕೂಡ ಏನ್ ಮಾಡಕ್ಕಾಗಲ್ಲ, ಹೋಲಿಕೆಯನ್ನ ಮಾಡಲು ಸಾಧ್ಯವಾದಂತಹ ಅಪೂರ್ವವಾದಂತ ವ್ಯಕ್ತಿ ಯಾರು? D V ಅವರಾಗಿರ್ತಾರೆ.
D V
Next ನೋಡಿ, ಇತರ ಸಾಹಿತಿಗಳಂತೆ ಅವರು ಸಾಹಿತಿ ಮಾತ್ರವಾಗಿರ್ಲಿಲ್ಲ. ಅವ್ರು ಬರೀ ಕೇವಲ ಸಾಹಿತ್ಯವನ್ನ ಬರಿತಾ ಇರ್ಲಿಲ್ಲ ಅವರು. ಮತ್ತೆ ಏನ್ ಮಾಡ್ತಿದ್ರು ಅಂದ್ರೆ ಹೆಸರಾಂತ ಏನಾಗಿದ್ರು? ಪತ್ರಕರ್ತರಾಗಿದ್ರು. ಇವ್ರು ಏನ್ ಮಾಡಿದ್ರು? ಸಾಹಿತ್ಯದಲ್ಲಿ ಮಾತ್ರ ಪ್ರಸಿದ್ಧರಾಗಿರ್ಲಿಲ್ಲ, ಅದ್ರ ಬಗ್ಗೆ ಆಸಕ್ತಿ ಅಷ್ಟೇ ಇಟ್ಕೊಂಡಿರ್ಲಿಲ್ಲ. ಇವ್ರು ಏನ್ ಮಾಡ್ತಿದ್ರು? ಪತ್ರಕರ್ತರಾಗಿದ್ರು. ನೆಕ್ಸ್ಟ್ ನೋಡ್ರಿ, ಹಿರಿಯ ವೇದಾಂತಿಯಾಗಿದ್ರು. ರಾಜ್ಯಶಾಸ್ತ್ರದಲ್ಲಿ ಆಳವಾದಂತಹ ತಿಳುವಳಿಕೆಯನ್ನು ಉಳ್ಳವರಾಗಿದ್ರು. ಇವ್ರೇನ್ ಮಾಡಿದ್ರು? ಸಾಹಿತಿ ಮಾತ್ರವಲ್ಲ, ಪತ್ರಕರ್ತರು ಮಾತ್ರವಲ್ಲ, ಮತ್ತೇನ್ ಮಾಡಿದ್ರು? ರಾಜ್ಯಶಾಸ್ತ್ರದ ವಿಷಯದಲ್ಲಿ ಏನ್ ಮಾಡಿದ್ರು? ಆಳವಾದಂತ ವಿಷಯವನ್ನ ತಿಳ್ಕೊಂಡಿದ್ರು. ನೆಕ್ಸ್ಟ್ ನೋಡ್ರಿ, ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದ ಎಲ್ಲಾ ವಿಚಾರಗಳ ಮಂಥನಕ್ಕಾಗಿ ಗೋಖಲೆ ಸಾರ್ವಜನಿಕ ಸಂಸ್ಥೆ ಅಂತ ಪ್ರಸಿದ್ಧ ಸಂಸ್ಥೆಯನ್ನು ಕಟ್ಟಿದ ಸಾಹಿತಿ ಬೇರೆ ಯಾರಿದ್ದಾರೆ? ಅವರನ್ನು ಮಹಾ ಧೀಮಂತ ಎಂಬ ಮಾತಿನಿಂದ ವರ್ಣಿಸುವುದು ಸರಿಯಾದೀತೇನೋ. ಇಷ್ಟೆಲ್ಲಾ ಸಾಧನೆ ಅಂತ ಮಾಡಿರಂತ ಇವರಿಗೆ ಏನಂತ ಕರಿಬೋದಪ್ಪ ಅಂದ್ರೆ ಮಹಾಧೀಮಂತ ಎಂಬ ಮಾತಿನಿಂದ ಇವ್ರನ್ನ ಏನ್ ಮಾಡ್ಬೋದು? ವರ್ಣಿಸಿದ್ರೆ ಸರಿ ಆಗ್ಬೋದು ಅಂತ ಯಾರು ಹೇಳ್ತಾರೆ? ಕವಿ ಇಲ್ಲಿ ಬರ್ತಿದಾನಲ್ಲ ಲೇಖಕ, ಅವನು ಹೇಳ್ತಾನೆ ಮಹಾಧೀಮಂತ ಎಂಬ ಮಾತಿನಿಂದ ವರ್ಣಿಸಿದ್ರೆ ಇವ್ರಿಗೆ ಸರಿ ಆಗ್ಬೋದೇನೋ, ಇಷ್ಟೆಲ್ಲ ಸಾಧನೆ ಮಾಡಿದ್ರಂತ ಇವರಿಗೆ ಈ ರೀತಿಯಾಗಿ ಮಹಾಧೀಮಂತ ಅಂದ್ರೆ ಆ ಪದ ಇವ್ರಿಗೆ ಏನಾಗ್ತದೆ? ಹೋಲಿಕೆ ಆಗ್ತದೆ ಅಂತ ಯಾರು ಹೇಳ್ತಾರೆ? ಲಕ್ಷ್ಮೀನಾರಾಯಣ ಭಟ್. ನೆಕ್ಸ್ಟ್ ನೋಡಿ, ಅವರ ಬರೆದ ಕವಿತೆಗಳು ವ್ಯಕ್ತಿತ್ವವನ್ನು ಬಹಳ ಸೊಗಸಾಗಿ ವರ್ಣಿಸುತ್ತವೆ. ಈ ಸಾಲುಗಳನ್ನು ಗಮನಿಸಿರಿ. ಏನಂತ ಹೇಳ್ತಾನಪ್ಪ ಅಂತಂದ್ರೆ ಇವ್ರ ಲೇಖಕರು ಅವರು ಬರೆದಂತ ಕವಿತೆಗಳಿದಾವಲ್ಲ, ಅವು ಅವುಗಳನ್ನ ನಾವು ನೋಡಿದ್ರೆ ಅವ್ರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದನ್ನ ನಾವು ತಿಳ್ಕೋಬಹುದು ಅಂತ ಹೇಳ್ತಾರೆ. ನೆಕ್ಸ್ಟ್ ಈ ನೋಡ್ರಿ, ಅವ್ರು ಬರ್ದಿರೋಂಥದ್ದು ಈ ಸಾಲುಗಳಿದಾವಲ್ಲ, ಇದನ್ನ ಯಾರು ಬರ್ದಿರೋದು? ಡಿ ವಿ ಜಿ ಅವ್ರು ಬರ್ತಾರೆ. ನೋಡ್ರಿ, ಓದ್ ನೋಡ್ರಿ, ನೀಟಾಗಿ ನೋಡ್ಕೊಳ್ರಿ. ವನಸುಮ ಅನುದೋಲನೆ ಜೀವನವು ವಿಕಸಿಸುವಂತೆ ಮನವನ ಮನವನುಗೊಳಿಸು ಗುರುವೇ ಹೇ ದೇವ, ಕಾನನದಿ ಮಲ್ಲಿಗೆಯು ಮೌನದಿಂ ಬಿರಿದು ನಿಜ ಸೌರಭ ಸೂಸಿ ನಲವಿನ್ ತಾನೆಲೆಯ ಬಿರ್ದುದು ಘಿನತೆಯ ತೋರಿ ಅಭಿಮಾನವನ್ನು ತೊರೆದು ಕೃತಕೃತತೆಯ ಪಡೆಯುವಂತೆ ಅಂತಂದ್ರೆ ನೋಡ್ರಿ, ಇವ್ರ ಏನ್ ಹೇಳ್ತಾರಂದ್ರೆ ಇದೊಂದು ಡಿ ವಿ ಜಿ ಅವರ ಬರೆದಿರುವಂತ ಸಾಲುಗಳಿವು, ಆಯ್ತಾ? ಇವ್ರ ಏನ್ ಹೇಳ್ತಾರೆ ಮೊದಲನೇ ಸಾಲಿನಲ್ಲಿ? ವನಸುಮ ಏನದು? ವನಸುಮ ದೊಳೆನ್ನ ಜೀವನವು ವಿಕಸಿಸುವಂತೆ. ವನ ಅಂದ್ರೇನು? ಕಾಡು. ಕಾಡಿನಲ್ಲಿ ಹೂಗಳಿರ್ತವೆ, ಗೊತ್ತಾ ನಿಮಗೆ? ಹೂಗಳು ಅರಳುತ್ತವೆ, ಹೌದಾನೆ? ಅವು ಯಾರಿಗಾದ್ರೂ ತೊಂದ್ರೆ ಮಾಡ್ತಾವ? ಇಲ್ಲ. ಅವ್ ಏನ್ ಮಾಡ್ತಾವ? ಅತ್ಯಂತ ಶಾಂತ ರೀತಿಯಲ್ಲಿ ಏನು ಹೂಗಳು ಏನಾಗ್ತ ಅರಳ್ತಾವ್ ತಾನೆ. ಆ ರೀತಿಯಾಗಿ ಮನುಷ್ಯ ಏನ್ ಮಾಡ್ಬೇಕು? ಇರ್ಬೇಕು. ಆ ರೀತಿಯಾಗಿ ನನ್ನ ವ್ಯಕ್ತಿತ್ವವನ್ನ ಯಾರಿಗೂ ತೊಂದರೆ ಕೊಡದೆ, ಯಾರಿಗೂ ನೋವನ್ನು ಉಂಟು ಮಾಡದೆ ನಾನು ಏನ್ ಮಾಡ್ಬೇಕು? ನನ್ನ ಜೀವನವನ್ನ ಅಥವಾ ಬೇರೆಯವ್ರ ಹಿತವನ್ನ ಬಯಸುವಂತ ಗುಣವನ್ನ ಕೊಡುವಂತ ಏನ್ ಮಾಡ್ತಾರೆ ಇವ್ರು? ಆ ದೇವ್ರ ಹತ್ರ ಬೇಡ್ಕೋತಾರೆ. ಮೊದಲನೇದು ಅರ್ಥ ಆಯ್ತಾ? ಪ್ಯಾರ ಆಯ್ತಾ? ಒಂದ್ ಕಾಡಿನಲ್ಲಿರುವಂತ ಹೂವು ಹೇಗೆ ಅತ್ಯಂತ ಶಾಂತ ರೀತಿಯಲ್ಲಿ ಹರ- ಅರಳುತ್ತೋ, ಅದ್ ಯಾರಿಗಾದ್ರೂ ತೊಂದ್ರೆ ಮಾಡುತ್ತಾ ಹೂವು ಅರಳ್ಬೇಕಾದ್ರೆ? ಇಲ್ಲ ತಾನೆ. ಅದೇ ರೀತಿ ನೀನೇನ್ ಮಾಡು, ನನಗೆ ಆ ರೀತಿಯಾದಂತ ಮನಸ್ಸು, ಒಂದು ಹೂವಿನ ಮನಸ್ಸು ಕೊಡು ಅಂತ ದೇವ್ರ ಹತ್ರ ಯಾರು ಬೇಡ್ಕೋತಾರೆ? ಡಿ ವಿ ಜಿಯವರು ತಮ್ಮ ಕೃತಿಗಳಲ್ಲಿ ಬೇಡ್ಕೋತಾರೆ. ನೆಕ್ಸ್ಟ್ ನೋಡ್ರಿ, ಎರಡನೇದು, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮ- ಟಮಟೆಗಳಿಲ್ಲ, ಫಲ ಮಾಗು ಒಂದು ತುತ್ತೂರಿ ದನಿ ಇಲ್ಲ, ಬೆಳಗುವ ಸೂರ್ಯಚಂದ್ರರೊದ್ದು ಸದ್ದಿಲ್ಲ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇವ್ರೇನ್ ಹೇಳ ಹೇಳ್ತಾರಪ್ಪ ಅಂದ್ರೆ, ಮಾನವನಾಗಿ ನಾವು ಬಹಳ ಮಾತಾಡ್ತೀವಿ, ಹೋಗ್ತಾನೆ? ಬಹಳ ಅಂದ್ರೆ ಬಹಳ ಮಾತಾಡ್ತೀವಿ. ಇವಾಗ ಒಂದು ಭೂಮಿಗೆ ಬೀಜವನ್ನ ಬಿತ್ತೀರಿ, ಅದೇನ್ ಮಾಡ್ತೀರಿ? ಮೊ- ಅದ್ ಏನಾಗ್ತದೆ? ಮೊಳಕೆ ಹೊಡೆದು ಗಿಡನ, ಇವಾಗ ನೀವೆಲ್ಲ ಏನ್ ಬಿತ್ತಿದ್ದೀರಿ? ಮೆಕ್ಕೆಜೋಳ ಬಿತ್ತಿದ್ದೀರಿ. ಆ ಅದು ಅದು ಬಿತ್ತಿ, ನೀವು ಬಿತ್ತಿ ಬಂದಿರ್ತೀರಿ, ನಿಮ್ ಕೆಲಸ ಮುಗೀತು. ಅದೇನ್ ಮಾಡ್ತದೆ? ಮಳೆ ಬಂದು ನೀರಾಗಿ ಅದು ದೊಡ್ಡದಾಗ್ತದೆ. ಅದು ಏನ್ ದೊಡ್ಡದಾಗ್ಬೇಕಾದ್ರೆ ತಮಟೆ ತಗೊಂಡ್ ಎಲ್ರಿಗೂ ನಾನ್ ದೊಡ್ಡದಾಗಿದ್ದೀನಿ, ಬೆಳ್ದಿದ್ದೀನಿ ಅಂತ ಹೇಳ್ತದ? ಹೇಳ್ತದ ಹಂಗೆ ಬೀಜ ಬಿತ್ತಿ ಬೆಳ್ದಿರೋದು ಹೇಳುತ್ತಾ? ಅದನ್ನೇ ಹೇಳ್ತಾರ ನೋಡ್ರಿ, ಆ ನೆಲಕ್ಕೆ ಬಿದ್ದಿರುವಂತ ಬೀಜ ಅದೇ ಬೆಳೆದು ನಿಂತ್ಕೊಂಡ ತಮಟೆ ಹೊಡಿಯಲ್ಲ. ನೆಕ್ಸ್ಟ್ ನೋಡ್ರಿ, ಫಲ ಮಾಗುದೊಂದು ತುತ್ತೂರಿ ದನಿ ಇಲ್ಲ. ಹಣ್ ಕಾಯಿ ಇರ್ತದಪ್ಪ ಒಂದ್ ಹಣ್ಣು, ಅದು ಹಣ್ಣಾಗ್ತದತಿ. ಹಣ್ಣಾದ್ಮೇಲೆ ನಾನು ಹಣ್ಣಾಗಿದ್ದೀನಿ ಅಂತ ಹೋಗಿ ತಮಟೆ ಹೊಡಿತದ? ಇಲ್ಲ, ಅದು ಹಣ್ಣಾಗಿ ತನ್ನ ಕೆಲಸವನ್ನ ಬೇರೆಯವರಿಗೆ ಸಿಹಿಯನ್ನ ಹಂಚುತ್ತೆ. ನೆಕ್ಸ್ಟ್ ನೋಡಿ, ಸೂರ್ಯ ಚಂದ್ರ ಬೆಳಿಗ್ಗೆ ಆಮೇಲೆ ಹುಡ್ತಾನೆ ಮುಳುಗ್ತಾನೆ, ಹೌದ್? ಸೂರ್ಯನ ಹುಡ್ತಾನೆ ಮುಳುಗ್ತಾನೆ, ಇದು ಅವೇನಾದ್ರೂ ಟಮಟೆ ಹೊಡಿತಾವ? ಹೊಡಿತಾವ? ಸೂರ್ಯ ಚಂದ್ರಗಳು ನಾವು ಹುಟ್ಟಿದೀವಿ, ನಾವು ಕೆಲ್ಸಗಳನ್ನ ದಿನನಿತ್ಯ ಕಾರ್ಯಗಳು ಯಾರು ಸೂರ್ಯ ಚಂದ್ರ ಮಾಡ್ತಾನೆ ಇರ್ತಾರೆ, ನಮಗೆ ಬೆಳಕು ಕೊಡ್ತಾನೆ ಇರ್ತಾರೆ, ಹೌದ್ ತಾನೆ? ಅವ್ರು ಎಲ್ರು ಕೇಳ್ಕೊಂತ ಬರ್ತಾರ? ಇಲ್ಲ. ಅದನ್ನೇ ಹೇಳ್ತಾರ ಅವ್ರು ನೋಡ್ರಿ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತಂದ್ರೆ ನಾವು ಸ್ವಲ್ಪ ಸಾಧನೆ ಮಾಡಿದ್ರೆ ಸಾಕು. ಇವಾಗ ನೀವೇನಾದ್ರೂ ಒಂದ್ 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 ಯಾವಾಗಾದ್ರೂ ಒಂದ್ಸಲಿ ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ಸಾಕು, ಎಲ್ರಿಗೂ ಹೇಳ್ಕೊಂತ ಬರ್ತೀರ, ಹೌದ್ ತಾನೆ? ಆ ಆ ಯಾವ್ದಾದ್ರು ಒಂದ್ ವಿಷಯ ಸಿಕ್ಕರೆ ಸಾಕು, ನಾವೇನ್ ಮಾಡ್ತೀವಿ? ಪ್ರತಿಯೊಬ್ರಿಗೂ ಹೇಳ್ಕೊಂತ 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 ಬರ್ತೀವಿ. ಅದಕ್ಕೋಸ್ಕರ ನೀನು ಸೂರ್ಯ ಚಂದ್ರರಂತೆ ಇರು, ಗಿಡ ಮರಗಳಂತೆ ಇರು. ಮತ್ತೇನು, ಬೀಜಗಳು ಹೆಂಗೆ ಬಿತ್ತಿದಾಗ ಅವು ಬೆಳಿತಾವೋ ಆ ರೀತಿಯಾಗಿ ಎಲ್ರಿಗೂ ಹೇಳ್ಕೊಂತಾರಲ್ಲ, ಆ ರೀತಿಯಾಗಿರುವಂತ ಯಾರು ಹೇಳ್ತಾರೆ? ಡಿ ವಿ ಜಿ. ಅದಕ್ಕೋಸ್ಕರ ನಿನ್ ಬಾಯಿನ ಹೊಲ್ಕೊಂಡಿರು, ಜಾಸ್ತಿ ಮಾತಾಡ್ಬೇಡ ಅಂತ ಹೇಳ್ತಾರೆ, ಹೌದ್ ತಾನೆ? ನೆಕ್ಸ್ಟ್ ನೋಡ್ರಿ, ಲಾಸ್ಟ್ ಪೇರ. ಹುಲ್ಲಾಗು ಬೆತ್ತ ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಬೆಲ್ಲ ಸಕ್ಕರೆಯಾಗು, ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನೋಡ್ರಿ, ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ ಇವರು ಬೆಟ್ಟ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು. ಇವಾಗ ಬೆಟ್ಟದಲ್ಲಿ ಒಂದು ಹುಲ್ಲುಗಳು ಬೆಳೆದಿರ್ತಾವ, ಗೊತ್ತಾ ನಿಮಗೆ? ಆ ಗೊತ್ತಾ ನಿಮಗೆ? ಬೆಟ್ಟದ ಹತ್ರ ಹುಲ್ಲುಗಳು ಇರ್ತಾವಲ್ಲ, ಆ ರೀತಿಯಾಗಿ ಜೀವನದಲ್ಲಿ ಏನು ಮಳೆಯಂತೆ ಏನಾಗ್ಲಿ ಕಷ್ಟಗಳು ಸುರಿಲಿ, ಆಯ್ತಾ? ಕಷ್ಟಗಳನ್ನೋದು ಏನಾಗ್ಲಿ ಮ- ಮ- ಮಳೆಯಂತೆ ಸುರಿದ್ರು ಕೂಡ ನೀವೇನಾಗ್ಬೇಕು? ಬೆಟ್ಟದಲ್ಲಿರುವಂತ ಒಂದು ಹುಲ್ಲಿನ ರೀತಿಯಲ್ಲಿ ಇರ್ಬೇಕು ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಮನೆಗೆ ಏನಾಗ್ ನೀನ್ ಯಾವಾಗ್ಲೂ ಒಳಿತನ್ನ ಬೆಳೆಸುವಂತಹ ವ್ಯಕ್ತಿಯಾಗು ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಅಂತಂದ್ರೆ ದೀನ ದುರ್ಬಲರು ಅಂದ್ರೆ ಯಾರು? ಕೈಲಾಗದೆ ಇರುವಂತವ್ರು ಇರ್ತಾರಲ್ಲ, ಅವ್ರಿಗೆ ನಾವೇನಂತ ಕರಿತೀವಿ? ದೀನ ದುರ್- ದುರ್ಬಲರು ಅಂತ ಕರಿತೀವಿ. ಅವ್ರಿಗೆ ಏನಾಗ್ ನೀನು ಆ ಬೆಲ್ಲ ಸಕ್ಕರೆಯಾಗು ಅಂತಂದ್ರೆ ಅವ್ರಿಗೆ ಏನ್ ಮಾಡು? ಸಹಾಯ ಮಾಡು, ಹಿತವನ್ನ ಬಯಸು ಅಂತ ಡಿ ವಿ ಜಿ ಅವ್ರು ಹೇಳ್ತಾರೆ. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತಂದ್ರೆ ಒಂದು ಸಮಾಜದಲ್ಲಿ ನೀನ್ ಏನ್ ಮಾಡು? ಎಲ್ಲರ ಜೊತೆಗೂ ಹೊಂದಾಣಿಕೆಯಿಂದ ಬದುಕನ್ನ ನಡೆಸು. ನಾನೊಬ್ನೇ ಇರ್ಬೇಕು, ನಾನೊಬ್ನೇ ಬೆಳಿಬೇಕು ಅನ್ನೋ ಸ್ವಾರ್ಥವನ್ನ ಇಟ್ಕೋಬೇಡ. ಎಲ್ಲರೊಳಗೊಂದಾಗು ನೀ ಮಂಕುತಿಮ್ಮ ಅಂತ ಯಾರು ಹೇಳ್ತಾರೆ? ಡಿ ವಿ ಜಿ ಅವ್ರು ಹೇಳ್ತಾರೆ. ಆಯ್ತಾ? ಅರ್ಥ ಆಯ್ತಾ? ಈ ಮೂರು ಪ್ಯಾರಾಗಳಲ್ಲಿ ಇವ್ರು ಏನ್ ಹೇಳ್ತಾರೆ ಪಂಕ್ತಿಗಳಲ್ಲಿ? ಒಂದನೇದು ಏನ್ ಹೇಳ್ತಾರ ಅವರು? ಗಿಡ ಮರಗಳು ಹೇಗೆ ಹೂವು ಅರಳ್ತಾವೋ ಆ ರೀತಿಯಾಗಿ ನನ್ನ ವ್ಯಕ್ತಿತ್ವವನ್ನ ರೂಪಿಸು ಅಂತ ದೇವ್ರ ಹತ್ರ ಬೇಡ್ಕೊತಾರೆ. ನೆಕ್ಸ್ಟ್ ಏನಂತ ಹೇಳ್ತಾರೆ? ಅನಗತ್ಯವಾದಂತ ವಿಷಯಗಳನ್ನ ನನಗೆ ಮಾತಾಡದೆ ಇರೋಂಗೆ, ನಾವು ಮಾಡಿದ ಮಾಡಿರುವ ಸಾಧನೆಗಳನ್ನ ಎಲ್ಲರಿಗೂ ಹೇಳ್ಕೊತಾ ಬರ್ದೇ ಇರುವಂತ ರೀತಿಯಲ್ಲಿ ನನಗೆ ಏನ್ ಮಾಡು, ತುಟಿಗಳನ್ನ ಒಲಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಮೂರನೇದ್ರಾಗ ಏನಂತ ಹೇಳ್ತಾರೆ? ಕಷ್ಟ ಎಷ್ಟೇ ಬಂದ್ರು ಅದನ್ನ ಜೀವನ ನಡ್ಸ್ಕೊತಾ ಹೋಗ್ಬೇಕು. ಮತ್ತೇನ್ ಮಾಡ್ಬೇಕು? ದೀನ ದುರ್ಬಲರಿಗೆ ಸಹಾಯವನ್ನ ಮಾಡ್ಬೇಕು ಅಂತ ಯಾರು ಹೇಳಿದ್ರು? ಇಷ್ಟ ಅರ್ಥ ಆಯ್ತಾ? ಇವತ್ತಿಗೆ ಯಾವ ಮುಗೀತು? ಸಾರ್ಥಕ ಬದುಕಿನ ಸಾಧಕ ಮುಗೀತು ಇಲ್ಲಿಗೆ. ಗೊತ್ತಾಯ್ತಾ?